ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಕನ್ನಡತಿ ಪ್ರಭ ಸಿದ್ದು. ಒಂದೊಳ್ಳೆ ವಿಚಾರ ನಿಮ್ಮೊಂದಿಗೆ. ಸ್ನೇಹಿತರೆ, ಇನ್ನೊಬ್ಬರನ್ನ ತುಳಿಯೋದಲ್ಲ ಜೀವನ, ನೀವು ಬೆಳೆಯೋದು. ಇದು ನಿಜಕ್ಕೂ ಸತ್ಯವಾದ ಮಾತು. ಮನುಷ್ಯನಿಗೆ ಜೀವನದಲ್ಲಿ ತುಂಬ ಚೆನ್ನಾಗಿರಬೇಕು, ಶ್ರೀಮಂತ ಆಗಬೇಕು, ದೊಡ್ಡ ವ್ಯಕ್ತಿ ಆಗಬೇಕು, ಒಳ್ಳೆ ಹೆಸರು ಕೀರ್ತಿ ಸಂಪಾದನೆ ಮಾಡಬೇಕು, ಒಳ್ಳೆ ಲೈಫ್ ಲೀಡ್ ಮಾಡಬೇಕು, ಹಾಗೆ ಹೀಗೆ ಬೇಕಾದಷ್ಟು ಕನಸು ಕಾಣ್ತಾನೆ. ಅದು ಸಹಜ. ಆದರೆ ಕೆಲವರು ನಾವು ಬೆಳಿಬೇಕು ಅಂದರೆ ಇನ್ನೊಬ್ಬರನ್ನ ತುಳಿಬೇಕು ಅನ್ನೋ ಕೆಟ್ಟ ಮನಸ್ಥಿತಿಯನ್ನು ಹೊಂದಿರ್ತಾರೆ. ಅದು ತಪ್ಪು. ಒಬ್ಬರು ಗೆಲ್ಲಬೇಕು ಅಂದರೆ ಇನ್ನೊಬ್ಬರು ಸೋಲ್ಬೇಕು ಅನ್ನೋದು ಆಟದಲ್ಲಿ, ಜೀವನದಲ್ಲಲ್ಲ. ನೀವು ಬೆಳೀರಿ, ಬೇರೆಯವರನ್ನು ಬೆಳೆಯೋದಕ್ಕೆ ಬಿಡಿ. ಇದೇ ಮನುಷ್ಯ ಜೀವನದಲ್ಲಿ ಕಲಿಬೇಕಾಗಿರೋ ಪಾಠ. ಮನುಷ್ಯನಿಗೆ ಬದುಕೋದಕ್ಕೆ ಏನು ಬೇಕು, ಹೇಗಿರಬೇಕು, ಏನು ಮಾಡಬೇಕು, ಅವನ ಅವಶ್ಯಕತೆಗಳೇನು, ಯಾವುದು ಅವಶ್ಯಕತೆ ಇಲ್ಲ, ಏನು ಮಾಡಬಾರ್ದು, ಇದಿಷ್ಟು ತಿಳ್ಕೊಂಡಿದ್ರೆ ಸಾಕು, ಜೀವನ ಪಾವನ. ನೀನು ಬದುಕೋದ್ರಲ್ಲಿ, ನೀನು ಬೆಳೆಯೋದ್ರಲ್ಲಿ ನಿನಗೆ ಲಾಭ ಇದೆ. ಆದರೆ ಬೇರೆಯವರು ಹಾಳಾದರೂ ಬದುಕಿದ್ರು ಅದರಲ್ಲಿ ನಿನಗೆ ಲಾಭ ಇಲ್ಲ. ಮನುಷ್ಯನಿಗೆ ಇವತ್ತು ಅತಿ ಆಸೆ, ಎಲ್ಲವೂ ಬೇಕು, ಎಲ್ಲವೂ ನಂದೇ, ನನಗಿಂತ ಯಾರೂ ಮಿಗಿಲಾಗಿರಬಾರ್ದು. ಮನುಷ್ಯನ ಆಸೆ ಜಾಸ್ತಿ ಆದಷ್ಟು ಅವನಿಗೆ ಆಯಸ್ಸು ಕಡಿಮೆ ಆಗ್ತಿದೆ. ಯಾರು ಎಷ್ಟೇ ಹಾರಾಡಿದ್ರೂ ಮೇಲೊಬ್ಬ ಇದ್ದಾನೆ, ಅವನ ಲೆಕ್ಕಾಚಾರವನ್ನು ಚುಕ್ತ ಮಾಡ್ತಾನೆ. ಜೀವನದಲ್ಲಿ ಇರೋದೊಂದು ಜನ್ಮ, ಮಾಡು ಒಂದಷ್ಟು ಧರ್ಮ, ಬೇಡ ನಿನಗೆ ಯಾವ ಕರ್ಮ, ಇದೇ ಜೀವನದ ಮರ್ಮ. ಮನಸ್ಥಿತಿಯನ್ನು ಚೆನ್ನಾಗಿಟ್ಕೊಂಡು, ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡು, ಮನಸ್ಥಿತಿಯನ್ನು ಸರಿಯಾಗಿಟ್ಕೊಂಡು ಹೋಗೋದೇ ಜೀವನದ ಲಕ್ಷಣ. ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು ಸ್ನೇಹಿತರೆ.